ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಾಯಕಿ ಹಾಗೂ ಸಂಗೀತ ನಿರ್ದೇಶಕಿ ಮಾನಸ ಹೊಳ್ಳ ಮಾತಾಡ್ತಿದ್ದೀನಿ. ಇವತ್ತು ಇಲ್ಲಿ ಕೆ ಸ್ಕ್ವೇರ್ ಮತ್ತು ಸ್ಮಾರ್ಟ್ ಸಿಟಿ ಇವರ ಒಂದು ಕಂಪ್ನಿಯ ಒಂದು ಲಾಂಚ್ಗೆ ಇವತ್ತು ನಾನಿಲ್ಲಿ ಬಂದಿದ್ದೆ. ತುಂಬಾ ಖುಷಿಯಾಯಿತು. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹಲವಾರು ವರ್ಷಗಳಿಂದ ಇವರು ಒಂದು ಹೆಸರನ್ನು ಪಡ್ಕೊಂಡಿದ್ದಾರೆ, ಒಳ್ಳೊಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ಜನರಿಗೆ ಹೆಲ್ಪ್ ಆಗೋ ರೀತಿಯಲ್ಲಿ ಇವರೊಂದು ಪ್ಲಾಟ್ ಸೇಲ್ಸ್ ಮಾಡ್ತಾರೆ. ಸೊ ಇಲ್ಲಿ ಇವತ್ತು ಈ ಲಾಂಚ್ಗೆ ಬಂದಿದ್ದೆ. ಇವ್ರಿಗೆ ಇನ್ನಷ್ಟು ಒಂದು ಈ ಉದ್ಯಮದಲ್ಲಿ ಹೆಚ್ಚು ಹೆಸರು ಹಾಗೆ ಹೆಚ್ಚು ಅವಕಾಶಗಳು ಎಲ್ಲ ಸಿಗಲಿ ಅಂತ ಆಲ್ the best ನನ್ನ ಕಡೆಯಿಂದ ವಿಶಸ್ನ ತಿಳಿಸ್ತೀನಿ. Thank you.
ನನ್ನ ಹೆಸರು ಶೈಲಾ. ಸುನೀಲ್ ನನ್ನ ಮಗ. ತುಂಬ ಕಷ್ಟಪಟ್ಟು ಅವನು ಝೀರೋಯಿಂದ ಮೇಲೆ ಬಂದು ಈಗ ಒಂದು ಮಟ್ಟಕ್ಕೆ ಬಂದಿದ್ದಾನೆ. ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅವ್ನಿಗೆ ಆರೋಗ್ಯ ಆಯುಷ್ಯ ಎಲ್ಲ ಕೊಟ್ಟು ದೇವರು ಅವನು ಕಾಪಾಡಲಿ, ಇನ್ನೂ ಎತ್ತರಕ್ಕೆ ಬೆಳೀಲಿ ಅವನು ಅಂತ ಕೇಳ್ಕೊತೀನಿ ದೇವ್ರನ್ನ.
Only thing I can say, all the best and better future in KSquare and Smart City to the Sunil, who is a great actually marketing visionary. So he has had very good visionary ideas like forecasting in marketing. That's why I call him as a marketing visionary. So in this occasion, I wish him all the bless and also God bless him with all like tons of prosperity. And wherever he is there, he is always smiling. He himself is a charming for this office and charming figure for this office and this company. So I hope that it will be suitable for him. Thank you.
ಕೆ ಸ್ಕ್ವೇರ್ ಸ್ಮಾರ್ಟ್ ಸಿಟಿ ಇಲ್ಲಿ ನಮಗೆ ಇನ್ವೈಟ್ ಮಾಡಿದ್ದಾರೆ ಸುನೀಲ್ ಆ್ಯಂಡ್ ಟೀಮ್ ಅವರು. ಅವ್ರಿಗೆ ನಾವು ಮತ್ತು ನಮ್ಮ ಪ್ರಮೋದ್ ಅವರು ವಿಶಸ್ನ ತಿಳಿಸ್ತೀವಿ. ಈ ಕಂಪ್ನಿ ಇನ್ನಷ್ಟು ಉನ್ನತವಾಗಿ ಬೆಳೀಲಿ, ಸಾಕಷ್ಟು ಕೆಲಸಗಳನ್ನ ಮಾಡಲಿ, ಈ ಥರ ಪ್ಲಾಟ್ಸ್ಗಳನ್ನ ಸುಮಾರು ಪಬ್ಲಿಕ್ಗಳಿಗೆ ಹಂಚಲಿ, ಚೆನ್ನಾಗಿ ಪಬ್ಲಿಕ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ನಾವು ಹಾರೈಸ್ತೇವೆ. Wish you all the best K Square Smart City ಹಾಗೆ Sunil and team. Thank you so much for the invite.
Congratulations, Sunil and Kiran. I think fantastically the way our office has been built. I'm unable to see the same premises the way how it was earlier, the way how it is now. Wish you all good luck. I'm sure you will flourish in the entire, I wish K Square and entire team to flourish in future. Thank you very much once again.
K square smart city ಅದ್ಧೂರಿಯಾಗಿ ಇವತ್ತು ಲಾಂಚ್ ಆಗಿದೆ. ನಮ್ಮ bengaluru ದಕ್ಷಿಣ ಜಿಲ್ಲೆ, bengaluru ದಕ್ಷಿಣಕ್ಕೆ ಒಂದು ಹೆಸರಾಂತ ಒಂದು ಕಂಪ್ನಿಯಾಗಿ ಬೆಳೀಲಿ. ನಮ್ಮ ಆತ್ಮೀಯ ಸ್ನೇಹಿತರುಗಳು ದೊಡ್ಡದಾಗಿ ಮಾಡಿದ್ದಾರೆ. ಮತ್ತು ಸ್ಥಳೀಯವಾಗಿ ಈ ಏರಿಯಾದಲ್ಲಿ ಯಾವ್ಯಾವುದು ಯಾವ್ಯಾವ ಥರ ಬರುತ್ತೆ, ಏರ್ಪೋರ್ಟ್ ಎಲ್ಲಿ ಬರುತ್ತೆ, AI city ಎಲ್ಲಿ ಬರುತ್ತೆ, BDA ಎಲ್ಲಿ ಬರುತ್ತೆ, ಎಲ್ಲ ಒಂದು ಮಾಹಿತಿ ಗೊತ್ತಿರ್ತಕ್ಕಂಥ ಕಂಪ್ನಿ ಆಗಿದೆ. ಇದರೊಳಗೆ ನೀವೆಲ್ಲ ಹೂಡಿಕೆ ಮಾಡಿ ಒಳ್ಳೆಯದಾಗುತ್ತೆ. ನ್ಯಾಯಯುತವಾಗಿ ನಿಮಗೆ ನಿವೇಶನಗಳು ಕೈಗೆಟುಕೋ ಬೆಲೆಯಲ್ಲಿ ಸಿಗುತ್ತೆ. ಇವತ್ತು ಯಾವುದೇ ಮೋಸ ಆಗದಿರ ಈ ಒಂದು ಕಂಪ್ನಿಲಿ ನಿಮಗೆ ನಿವೇಶನಗಳಾಗಿರ್ಬೋದು, ಬಿಲ್ಡರ್ ಅಪಾರ್ಟ್ಮೆಂಟ್ಗಳಾಗಿರ್ಬೋದು ಸಿಗುತ್ತೆ. ಒಳ್ಳೆಯದಾಗಲಿ, ನಮ್ಮೆಲ್ಲ ಈ ಕಂಪ್ನಿಗೆ ಒಳ್ಳೆಯದಾಗಲಿ ಅಂತ ಈ ಮೂಲಕ ಆಶಿಸ್ತೀನಿ.
ಎಲ್ಲ ಆತ್ಮೀಯ ಬಂಧುಗಳು ಎಲ್ಲ ಇವತ್ತು ಬಂದು ಕೆ ಸ್ಕ್ವೇರ್ ಸ್ಮಾರ್ಟ್ ಸಿಟಿಯ ಉದ್ಘಾಟನಾ ಸಮಾರಂಭದಲ್ಲಿ ಎಲ್ಲರೂ ನಮ್ಮ ಆಮಂತ್ರಣಕ್ಕೆ ಒಗ್ಗೂಡಿ ಬಂದು ಎಲ್ಲರೂ ನಮಗೆ ಆಶೀರ್ವದಿಸಿದ್ದಾರೆ. ಇದೇ 21ನೇ ನವೆಂಬರ್ ಶುಕ್ರವಾರದಂದು ಎಲ್ಲ ಗಣ್ಯಾತಿ ಗಣ್ಯರು, ಹಾಗೆ ನಮ್ಮ ಸ್ನೇಹಿತರು, ಹಾಗೆ ನಮ್ಮ ರಿಯಲ್ ಎಸ್ಟೇಟ್ ಇನ್ವೆಸ್ಟರ್ಸ್ ಇರ್ಬೋದು, ಆಮೇಲೆ ನಮ್ಮ ಹಿತೈಷಿಗಳಿರ್ಬೋದು, ಸುಮಾರು ಡೆವಲಪರ್ಸ್ ಕೂಡ ಬಂದು ಚೇರ್ಮನ್ ಮತ್ತು MDಗಳು ಬಂದು ನಮಗೆ ಆಶೀರ್ವದಿಸಿದ್ದಾರೆ. ಅವರೆಲ್ಲರೂ ನಮಗೆ ಇನ್ನೂ ಉತ್ತಮ ರೀತಿಯಲ್ಲಿ ಸ್ಫೂರ್ತಿದಾಯಕವಾಗಿ ಮಾತುಗಳನ್ನಾಡಿ ಶ್ರೀಸಾಮಾನ್ಯರಿಗೆ ಕೈಗೆಟುಕುವ ಬೆಲೆಯಲ್ಲಿ ಸೈಟ್ಗಳನ್ನು ಕೊಡೋದಕ್ಕೆ ನಮ್ಗೆ ಇನ್ನೂ ಉತ್ತೇಜನ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಮ್ಮ ಕೆ ಸ್ಕ್ವೇರ್ ಸ್ಮಾರ್ಟ್ ಸಿಟಿಯ ಬಳಗದ ವತಿಯಿಂದ ಹೃತ್ಪೂರ್ವಕವಾದ ಧನ್ಯವಾದಗಳು ಮೊದಲಿಗೆ. ಹಾಗೆಯೇ ಇವತ್ತು ತುಂಬ ಸಂತೋಷದ ದಿನ. ಇನ್ನೂ ಹಲವಾರು ಯೋಜನೆಗಳನ್ನು ಕೆ ಸ್ಕ್ವೇರ್ ಸ್ಮಾರ್ಟ್ ಸಿಟಿ ಇನ್ನೂ ಬಡಾವಣೆಗಳನ್ನು ನಾವು ಲಾಂಚ್ ಮಾಡೋದಿದ್ದೀವಿ. ಬಿಡದಿ ಕಡೆ ಇರ್ಬೋದು, ತುಮಕೂರು ಕಡೆ ಇರ್ಬೋದು, ನೆಲಮಂಗಲ, ಹಾಗೆಯೇ ಮೈಸೂರು, ಈ ಸುಮಾರು ಜಾಗಗಳಲ್ಲಿ ನಾವು ಯೋಜನೆಗಳನ್ನು ಮಾಡೋದಕ್ಕೆ ಬಯಸ್ತಾ ಇದ್ದೀವಿ. ತಮ್ಮೆಲ್ಲ ಸಹಕಾರ ಇರಲಿ. ಯಾರ್ಯಾರು ಬಂದು ಹೋಗಿದ್ದೀರೋ, ಆಶೀರ್ವಾದ ಮಾಡಿದ್ದೀರೋ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ದೇವರು ನಮಗೆ ಇನ್ನೂ ಶಕ್ತಿ ಕೊಟ್ಟರೆ ಇನ್ನೂ ಒಳ್ಳೆಯ ಪ್ರಾಜೆಕ್ಟ್ಸನ್ನು ಕೊಡ್ತೀವಿ ಅಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಯಾರ್ಯಾರು ನಮ್ಮ ಸಿಬ್ಬಂದಿ ವರ್ಗದವ್ರು ಕೂಡ ಇವತ್ತು ಎಲ್ಲ ಗೆಸ್ಟ್ಗಳು ಬಂದಾಗ ಅವ್ರಿಗೆಲ್ಲರಿಗೂ ಫೆಲಿಸಿಟೇಟ್ ಮಾಡಿದಾಗ ಅವರೆಲ್ಲರನ್ನು ಮಾಡಿದಂಥ ಕಾರ್ಯಗಳು ಮತ್ತು ಊಟಕ್ಕೆ ಕರ್ಕೊಂಡೋಗಿದ್ದಂಥ ನಮ್ಮ ಎಲ್ಲ ಕರ್ಕೊಂಡೋಗಿ ಅವ್ರನ್ನಲ್ಲಿ ಬಿಟ್ಟು ಮನೆಯ ವಾತಾವರಣವನ್ನು ಸೃಷ್ಟಿ ಮಾಡಿದರು. ಅವ್ರಿಗೆಲ್ಲರೂ ಕೂಡ ನಾನು ಸಂಸ್ಥೆಯ ಸಂಸ್ಥಾಪಕರ ವತಿಯಿಂದ ಅವ್ರಿಗೆಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೀನಿ, ಧನ್ಯವಾದಗಳನ್ನು ತಿಳಿಸ್ತೀನಿ.
Three cheers to K Square Smart City. Hip hip! Hooray! Hip hip! Hooray! Hip hip! Hooray!